ಈ ಬಾವಿಯ ನೀರನ್ನ ಕುಡಿದವರಿಗೆ ಅವಳಿ ಮಕ್ಕಳನ್ನ ಕರುಣಿಸುವಂತಹ ಬಾವಿ, ಮಕ್ಕಳಾಗದವರಿಗೂ ಕೂಡ ಮಕ್ಕಳ ಭಾಗ್ಯ. ಕೆಲವು ಗ್ರಾಮಗಳಲ್ಲಿ, ಕೆಲವು ಶಾಲೆಗಳಲ್ಲಿ ಒಂದೇ ತರಗತಿಯಲ್ಲಿ ಅವಳಿ ಜವಳಿ ಮಕ್ಕಳು ಇರುವುದನ್ನ ನೀವು ನೋಡಿರಬಹುದು. ಕೇರಳದ ಮಲ್ಲಂಪುರಂ ಜಿಲ್ಲೆಯ ಕೊಹ್ನಿ ಅನ್ನುವಂತಹ ಗ್ರಾಮ ತುಂಬಾ ಅವಳಿ ಮಕ್ಕಳಿರುವಂತಹ ಊರು. ಇದರ ಹೊರತಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಅವಳಿ ಪುರಾಣ ಪುರುಷರಾದಂತಹ ಅಣ್ಣ ತಮ್ಮ ಕೋಟಿ ಚೆನ್ನಯ್ಯರು ಜನಿಸಿದರೆಂಬ ಪ್ರತೀತಿ ಇರುವ ಎಣ್ಮೂರು ಗ್ರಾಮದ ವ್ಯಾಪ್ತಿಯಲ್ಲೂ ಕೂಡ 6ಕ್ಕೂ ಹೆಚ್ಚು ಅವಳಿ ಮಕ್ಕಳಿದ್ದಾರೆ. ಅನೇಕರು ಅವಳಿ ಮಕ್ಕಳು ಬೇಕು ಅಂತ ಆಸೆ ಪಡ್ತಾರೆ, ಆದರೆ ಎಲ್ಲರಿಗೂ ಕೂಡ ಅವಳಿ ಮಕ್ಕಳು ಆಗಲ್ಲ. ತುಂಬಾ ವಿರಳಾತೀತ ವಿರಳ ಪ್ರಕರಣಗಳಲ್ಲಿ ಅವಳಿ ಮಕ್ಕಳು ಜನಿಸ್ತಾರೆ. ಆದರೆ ಕೆಲವೊಂದು ಗ್ರಾಮಗಳಲ್ಲಿ ಅವಳಿ ಮಕ್ಕಳು ತುಂಬಾ ಜನ ಇರ್ತಾರೆ. ಅದೇನು ಆ ಸ್ಥಳದ ಮಹಿಮೆಯೋ ಆ ಊರಿನ ಜೀವನ ಶೈಲಿಯ ವಾತಾವರಣವೋ ಗೊತ್ತಿಲ್ಲ. ಆದರೆ ಇಲ್ಲೊಂದು ಕಡೆ ಅವಳಿ ಮಕ್ಕಳನ್ನ ಪಡೆಯುವುದಕ್ಕಾಗಿಯೇ ಇರುವ ಬಾವಿಯೊಂದಿದೆ. ಹೌದು, ಕೇಳುವುದಕ್ಕೆ ನಿಮಗಿದು ಅಚ್ಚರಿ ಎನಿಸಬಹುದು. ಆದರೆ ಆ ಊರಿನ ಜನ, ಅಕ್ಕಪಕ್ಕದ ಬಾವಿಗಳ ಜನ ಇದನ್ನ ಬಹಳ ಬಲವಾಗಿ ನಂಬ್ತಾ ಇದ್ದಾರೆ. ಇವರ ನಂಬಿಕೆಗೆ ಸಾಕ್ಷಿ ಎನ್ನುವಂತೆ ಆ ಊರಿನ ತುಂಬೆಲ್ಲ ಅವಳಿ ಮಕ್ಕಳೇ ನೀವು ಕಾಣಬಹುದಾಗಿದೆ. ಅಂದಹಾಗೆ ಬಾವಿ ಇರುವುದು ಆಂಧ್ರಪ್ರದೇಶದಲ್ಲಿ. ಆಂಧ್ರಪ್ರದೇಶದ ರಾಜಮಂಡ್ರಿ ಜಿಲ್ಲೆಯಲ್ಲಿ 30 ಕಿಲೋಮೀಟರ್ ದೂರದಲ್ಲಿರುವ ದೊಡ್ಡಿಗುಂಟ ಗ್ರಾಮದಲ್ಲಿರುವ ಬಾವಿಯೊಂದು ಅವಳಿ ಮಕ್ಕಳ ಬಾವಿಯಂತಾನೆ ಫೇಮಸ್ ಆಗಿದೆ. ಈ ಬಾವಿಯನ್ನ ಇಲ್ಲಿನ ಜನ ಕಬಲುಪಿಲ್ಲ ಬಾವಿ ಅಂತ ಕರೀತಾರೆ. ಯಾರು ಈ ಬಾವಿಯ ನೀರು ಕುಡಿತಾರೋ ಅವರಿಗೆ ಅವಳಿ ಮಕ್ಕಳೇ ಜನಿಸ್ತಾರೆ ಎನ್ನುವಂತಹ ಬಲವಾದ ನಂಬಿಕೆ ಇಲ್ಲಿನವರಲ್ಲಿದೆ. ಅದೇ ರೀತಿ ಪಕ್ಕದ ಊರಿನ ಜನರು ಕೂಡ ಈ ಬಾವಿಯ ನೀರನ್ನ ತೆಗೆದುಕೊಂಡು ಹೋಗಿ ಕುಡಿತಾರೆ. ಅನೇಕರು ತಮ್ಮ ಮನೆಯ ಮಕ್ಕಳು ಸೊಸೆಯಂದಿರಿಗಾಗಿ ಈ ನೀರನ್ನ ಇಲ್ಲಿಂದ ವಾಹನಗಳಲ್ಲಿ ಹೊತ್ತುಕೊಂಡು ಹೋಗ್ತಾರೆ. ಅವಳಿ ಮಕ್ಕಳು ಜನಿಸಬೇಕಾದ್ರೆ ಕನಿಷ್ಠ 3 ತಿಂಗಳು ಈ ನೀರನ್ನ ಕುಡಿಯಬೇಕು ಅನ್ನುತ್ತಾರೆ ಇಲ್ಲಿನ ಜನ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.